ನನ್ನ ನೋಡು. ಹನುಮಪ್ಪ ವರವ ನೀಡು, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ನನ್ನ ಮನದ ಪ್ರೀತಿ ಸೀತನ ಮ್ಯಾಲ ಐತಿ, ಇಬ್ಬರನು ಜೋಡ ಮಾಡೋ. ಹನುಮಪ್ಪ ವರವ ನೀಡು, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ನೀ ಬಾಲ ಬ್ರಹ್ಮಚಾರಿ, ಪ್ರೀತಿ ಪ್ರೇಮದೊಳಗೆ ಬಿದ್ದೆ ನಾನು ಜಾರಿ. ನೀ ಬಾಲ ಬ್ರಹ್ಮಚಾರಿ, ಪ್ರೀತಿ ಪ್ರೇಮದೊಳಗೆ ಬಿದ್ದೆ ನಾನು ಜಾರಿ. ನಿನ್ನಂತೆ ನಿಷ್ಠನಲ್ಲ ಆದರೂ ನಾ ದುಷ್ಟನಲ್ಲ, ನಿನ್ನಂತೆ ನಿಷ್ಠನಲ್ಲ ಆದರೂ ನಾ ದುಷ್ಟನಲ್ಲ. ಕರುಣೆ ಇರಲಿ ನನ್ನ ಮ್ಯಾಲ, ನಿನ್ನ ಸ್ಮರಣೆ ಮಾಡತೀನಿ ರಾತ್ರಿ ಹಗಲ. ಹನುಮಪ್ಪ ವರವ ನೀಡೋ, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ಹನುಮಪ್ಪ ವರವ ನೀಡೋ, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ನನ್ನ ಮನದ ಪ್ರೀತಿ ಸೀತನ ಮ್ಯಾಲ ಐತಿ, ಇಬ್ಬರನು ಜೋಡ ಮಾಡೋ. ಹನುಮಪ್ಪ ವರವ ನೀಡೋ, ಅಂಜನಿಯ ಪುತ್ರ ಕಣ್ತೆರೆದು ನನ್ನ ನೋಡು. ಈ ಸೃಷ್ಟಿಯ ಕಲೆಗಾರ ಬ್ರಹ್ಮನೆಷ್ಟು ಮೋಜುಗಾರ. ಪ್ರಕೃತಿಯ ಮಡಿಲೊಳಗ ಮಾನವ ಜಾತಿಗಳ ಎರಡನ್ನ ನಿರ್ಮಿಸಿದ, ಅವುಗಳಿಗೆ ಹೆಣ್ಣು ಗಂಡೆಂಬ ಹೆಸರಿಟ್ಟ. ಹೆಣ್ಣಿಗೆ ಸೌಂದರ್ಯ ಕೊಟ್ಟ, ಗಂಡಿನೆದೆಯೊಳಗ ಆಸೆ ಇಟ್ಟ. ಆ ಆಸೆಯ ಬೆನ್ನತ್ತಿದ ಎಷ್ಟೋ ಜೀವಿಗಳನ್ನ ಹಾಳು ಮಾಡಿ ಬಿಟ್ಟ. ಮೋಸುಗಾರ ಅಲ್ಲವನು, ಬರೀ ಮೋಸಗಾರ. ಎಂತ ಆರಾಮಿದ್ರಿ, ಆರಾಮಿದ್ದಿ ರಾಮಗ ಸೀತಾ ಅನ್ನೋ ಹುಡುಗಿ ಬೇತಾ ಮಾಡಿ ಪ್ರೀತಿ ಬಲಿಯೊಳಗೆ ಕೆಡಿ ಬಿಟ್ಲು ತೀರ್ಥ. ಊಟ ಮಾಡಕ್ ಮನಸ್ಸಿಲ್ಲ, ಕೆಲಸ ಮಾಡಕ್ ಸೊಗಸಿಲ್ಲ, ನಿದ್ದೆ ಮಾಡೋದಂತೂ ಸುದ್ದಿನೇ ಇಲ್ಲ. ಸೀದಾ ಅವ್ರ ಮನಿಗೆ ಹೋಗ್ಬೇಕಂದ್ರ ಅವ್ರ ಅಪ್ಪ ಕೊಡ್ಲಿ ತಗೊಂಡು ಬೆನ್ನತ್ತಿದ್ರೆ ಏನ್ ಮಾಡೋದತ್ತು ಒಳ ಒಳಗ ಮರಗಲಾಕತ್ತನ.
ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ ಮಾವ ನೀನಿಲ್ಲದೆ ಯಾರು ಬಂದು ಬ್ಯಾಡಂದ್ರು ಬಿಡ ಬ್ಯಾಡೋ ಮಾವ ನನ್ನ, ಒಳ್ಳಿ ನೆನೆಸಬೇಕು ನಿನ್ನ. ಬಿಡ ಬ್ಯಾಡೋ ಮಾವ ನನ್ನ, ಒಳ್ಳಿ ನೆನೆಸಬೇಕು ನಿನ್ನ. ಪಂಚಮಿ ಜೋಕಾಲಿ ಆಡೋಡು ಜೋಡಿಲಿ ಮಾವ ನೀನಿಲ್ಲದೆ ಯಾರೇ ಬಂದು ಬ್ಯಾಡೆಂದ್ರು ಬಿಡ ಬ್ಯಾಡೋ ಮಾವ ನನ್ನ, ಒಳ್ಳಿ ನೆನೆಸಬೇಕು ನಿನ್ನ. ಬಿಡ ಬ್ಯಾಡೋ ಮಾವ ನನ್ನ, ಒಳ್ಳಿ ನೆನೆಸಬೇಕು ನಿನ್ನ.
ಏಕಪತ್ನಿ ವ್ರತಸ್ಥನಾದ ಈ ಶ್ರೀರಾಮಚಂದ್ರನ ಮುಂದೆ ಬಂದು ನಿಂತವಳು ಯಾರಿವಳು?
ನಾನು ನಿನ್ನವಳು, ನಿನ್ನ ಮನಸ್ಸನ್ನು ಕದ್ದವಳು, ನಿನ್ನ ಮನಸಾರೆ ನೀನು ನನ್ನ ಹೃದಯದ ತೇರಿ ಏರು.
ನನ್ನ ಹೃದಯವೇ ನಿನ್ನ ತಾಜ್ ಮಹಲು, ನಮ್ಮ ಪ್ರೀತಿಗಿಲ್ಲ ಎಂದೆಂದಿಗೂ ಸೋಲು.
ಮತ್ತೆ
ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ, ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ.
ನಿನ್ನ
ಗಂಡು ಹೆಣ್ಣು ಎಂದೆಂದು ಒಂದುಗೂಡಲೆಂದೇ ಹುಟ್ಟಿತೇನೋ ಈ ಪ್ರೀತಿಯ ಅನುರಾಗ. ಅಂದು ನಾನು ನೀನಾರೋ, ಇಂದು ನಾವು ಒಂದೇ, ಇದೇನು ಜೀವನದ ವೇಗ. ಏನೋ ಏನೋ ಕನಸು, ಎಲ್ಲೋ ಎಲ್ಲೋ ಮನಸ್ಸು, ಪ್ರೀತಿ ಮೂಡಿದಾಗ ಪ್ರೇಮ ಹಾಡಿದಾಗ, ನಾನು ನೀನು ಹೀಗೆ ಸೇರಿ ಒಂದಾದಾಗ, ನನ್ನ ನಿನ್ನ
ಆಶೆ ನಮ್ಮ ಪ್ರೇಮ ಭಾಷೆ ಸವಿಜೇನಂತೆ ಶ್ರುತಿ ಸೇರಿದಾಗ ಅದೇ ಆಶಾಗೀತೆ. ನನ್ನ ನಿನ್ನ ಆಶೆ ನಮ್ಮ ಪ್ರೇಮ
ಗಂಡು ಹೆಣ್ಣು ಎಂದೆಂದು ಒಂದು ಗೂಡಲೆಂದೇ ಹುಟ್ಟಿತೇನೋ ಈ ಪ್ರೀತಿ ಅನುರಾಗ. ಅಂದು ನಾನು ನೀನಾರೋ, ಇಂದು ನಾವು ಒಂದೇ, ಇದೇನು ಜೀವನದಾನೆ. ಏನೋ ಏನೋ ಕನಸು, ಎಲ್ಲೋ ಎಲ್ಲೋ ಮನಸ್ಸು, ಪ್ರೇಮ ಮೂಡಿದಾಗ ಪ್ರೀತಿ ಹಾಡಿದಾಗ ನಾನು ನೀನು ಹೀಗೆ ಸೇರಿ ಒಂದಾದಾಗ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ. ಲಾಲಾ ಲಾಲ ಲಾಲ ಲಾಲಾ ಲಾಲ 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 ಲಾಲ.
ವಾವ್, ಕ್ಯಾ ಸೀನ್ ಹೈ. ಕಳೆ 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 ಛೂ
ಹಚ್ಚ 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 ಹಚ್ಚ.
ಛೂ ಛೂ.
ಈಗೊಳೆ ಸ್ವಾಪ್ ತಗೊಂಡೈತಿ ಹಚ್ಚ.
ಛೇ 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 ಛೇ, ಕಾಲೆಲ್ಲ ಕೆಟ್ಟ ಹೋತಲ್ರಿ. ಇಂಥ ಹದಿಗೆಟ್ಟ ಹುಡುಗರು ಹಿಂಗೆಲ್ಲ ಹಾದಿ ಬೀದಿ ಮೇಲೆ ತೆಕ್ ಹಿಡ್ಕೊಂಡಿತ್ರಿ ಏನ್ ಉಳಿತ್ರಿ? ಈಗಿನ ಕಾಲ ಹುಡುಗರೆಲ್ಲ ಕೆಟ್ಟ ಹೋದೋಳ್ರಿ. ಹಾ ಹಾ ಹಾ, ಕೆಟ್ಟ ಹೋದ್ರಿ ಎಲ್ಲ ಕೆಟ್ಟಿಲ್ರಿ. ಮತ್ತು ಈ ಸತ್ತ ನನ್ನ ಮಗಳ ಮನ್ಯಾಗ ಅವನವನು ಸೀತಾ, ಸಾವಿತ್ರಿ, ಹೇಮರೆಡ್ಡಿ, ಮಲ್ಲಮ್ಮ, ಸಾವಿತ್ರಿಬಾಯಿ ಫುಲೆ ಅವ್ರೆಲ್ಲರನ್ನು ಸೈಡ್ ಹೊಡೆದು ಶಂಬರ್ ಸ್ಪೀಡ್ ಹೋಗು ಲೆಕ್ಕದಾಗದಲ್ಲ. ಏನ್ ನನ್ನ ಮಗಳು? ಹೌದು ಹೌದು, ಹಾ ನಾವು ಎಂತ ಬೀಜ ಅದು, ತಿಂಡಿ ತಿಂಡಿ ಬೀಜ ಯಪ್ಪ. ಹೌದು ಹೌದು, ಹುಟ್ಟಬಹುದು ಅಂದ್ರೆ ನನ್ನಂತ ತಿಂಡಿ ಹೊಟ್ಟೆ ಹುಟ್ಟಬಹುದು. ಹಾ ಏ ಪುಣ್ಯಾತ್ಮರೇ, ಏ ರಸ್ತಾ ಐತ್ರ ಇದು ರಸ್ತಾ. ನಿಮಗ್ ಮತ್ತೆಲ್ಲಿ ಮಂದಿ ಮಕ್ಕಳು ಇರೋದು ಸಂಧಿ ಗೊಂದಿ ಸಿಗ್ಲಿಲ್ಲನಪ್ಪ ಹೊಕ್ಕಕ್ಕ ಹೊಕ್ಕಕ್ಕ ಮಾಡಾಕ.
ಮಂದಿ ಮಕ್ಕಳು ಇಲ್ಲದ ಸಂಧಿ ಗೊಂದ್ಯಾಗ ಲವ್ ಮಾಡ್ಲಕ್ ನಾವಿನ ಹಂದಿ ಪಂದಿ ಅಂತ ತಿಳ್ಕೊಂಡ್ರಿ.
ಅಲಾ ರಾಮ್ಯಾ, ನೀ ಅದ್ಯಾ ಮಮ್ಮ ಕಟ್ಯಾ ಮನಗಂಡ ಕುಡ್ಸಿರೋ ಕಾಳಪುರಿ ಕಳಾಸ.
ಎಲ್ಲ ನಿಮ್ ಪುಣ್ಯನ ಅಲ್ರಿ.
ಇಂಥ ಚೊಚ್ಚಲ ಮಣಕ್ಕೆ ಸಿಗಬೇಕಾದ್ರೆ ಇದು ನಿನ್ನ ಪುಣ್ಯ. ರಾಮ
ಮಾಮ,
ಯಾವುದು ಇದು ಜವಾರಿ ಕರ ಮನಗಂಡ ಇದ್ದಂಗ ಕಾಣ್ತತ್ಲ್ಯಾ? ನನಗೊಂದು ತೋರ್ಸೋಕಿ ಮಾರಿ.
ನೀವು ನೋಡ್ಬೇಡ್ರಿ ಆಕಿ ಮಾರಿ, ನೋಡಿದ್ರೆ ಹೋಗುವುದು ನಿಮ್ಮ ಜೀವ ಹಾರಿ.
ಹಾ ಹಾ
ನಾವೆಲ್ಲಿ ತೆಗಿಯಾಕ ಹೋಗುನು ನಿಮ್ಮ ಗೋರಿ, ಈಗ ನೀವು ಸುಮ್ಮ ಮನಿಗೆ ಹೋರಿ.
ಹಾ ಹಾ ನೀನು ಒಳ್ಳೆ ಬಾರಿ. ನಾ ನೋಡವಂದ್ರ ನೋಡವಕಿ ಮಾರಿ, ತೋರಿಸ್ಲಿಲ್ಲ ಅಂದ್ರ ಕರಿತಿನವ್ರ ಅಪ್ಪನ ಚೀರಿ ಒದಸ್ಕೊಂಡು ಹೋಗಾಕತ್ತಿತ್ತ ಮನ ಮಗನ ಮನಿ ಮಹು ಹಾರಿ.
ಹಂಗಾದ್ರೆ ಇಲ್ಲೈತ್ ನೋಡ್ರಿ ಆಕಿ ಮಾರಿ.
ತೋರ್ಸ್ ತೋರ್ಸ್ ಗಪ್ರ ತೋ.
ಏ ನಿನ್ನವ್ ನಿನಗ ಯಾರ್ ನಿಮ್ಮ ಅವ್ವ ಸತ್ತಾಳೆ? ನಾ ಹಂಗ್ಯಾಕ್ ಹೊಯ್ಕೊಳಕತ್ತಿ ನೀನೆ?
ಏನೇ ನೀ ಮೌ ಸತ್ ಹೋಗಿ ಹತ್ತು ವರ್ಷ ಆತ ನಿನ್ನವ್ ನೀ ಕೇಳಾಕತ್ತಿ.
ನೀ ಯಾಕ್ ಹೊಯ್ಕೊಳಕತ್ತಿ ನಿನ್ನವ್ನೆ?
ನಿನ್ನವನು ನನಗ ದುರ್ಗೋಣಿ ಬ್ಯಾನಿ ಬಂದತಿ. ನೀನವನೇ ಹಲಕಾರ ನನ್ನ ಮಗನ, ಮಿಂಟ್ರಿ ನನ್ನ ಮಗನ, ಪಿಂಟ್ರಿ ನನ್ನ ಮಗನ, ನನಗೆ ಏನು ಬಗಲ್ ಗೊತ್ತಿಲ್ಲ, ನನಗೆ ಗೊತ್ತ ಇಲ್ಲಿ ಸಾಲಿ ಕರ್ಸಲಾಕತ್ತಿ ಮಗನ. ಆರ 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 ಆರ.
ಏ ಯಪ್ಪ, ನೀ ಯಾಕೋ ಅಷ್ಟೊಂದು ಬಾಯಿ ಹರ್ಕೊಳಕತ್ತಿ?
ಮತ್ತೇನ್ ಬ್ಯಾರೆ ಹರ್ಕೊಳ್ಳಿ?
ನಿನ್ನ ಇಷ್ಟ ಬಂದ್ರ ಹರ್ಕೋ.
ಬಾ ಹರಿದ್ರೆ ಹಲಿಗೆ ಹಾಕ್ತೀನಿ.
ಹೇಳದಂದ ಕೇಳ, ನಿನ್ನವನ ಚಿತ್ತಿ ಮನ್ಯಾಗ ಹುಟ್ಟಿದವನೆ.
ಆಯ್ತು, ಮೂಗಲಿ ಹೇಳುದು ಬಾಯಿಲಿ ಹೇಳ.
ಅಪ್ಪ ಅಪ್ಪ, ನೀ ಸುಳ್ ಸುಳ್ಳ ನೀ ಸುಳ್ ಸುಳ್ಳ ಏನಾರ ಏನೇ ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಹೇಳ.
ಮತ್ತೆ ನಾನು ಮನೆಯಿಂದ ಬರಾಕತ್ತಿದ್ನೆ, ನಡು ರಸ್ತೆದಾಗ ಒಂದ್ ನಮೂನೆ ಕಣ್ಣೆ ಕತ್ತಲ್ ಒಂದು ಚಕ್ರ ಬಂತಪ್ಪ. ಪಾಪ ರಾಮ ಬಂದ ಕಬಕ್ನಸೆ ಹಿಡ್ಕೊಂಡ
ಗಬುಕ್ನ ಹಿಡ್ಕೊಂಡ.
ಹಿಡ್ಕೊಂಡು ನನ್ನ ಕಿರಿಬಳ್ಳು ಚೂಟಿ ನನ್ನ ಕಿವ್ಯಾಗ ಉಫ್ ಅಂತ ಊಬಿ ಯಪ್ಪಸಿ ನಿಂದ್ರಸ್ತನ ನಿಂದಿರ್ಬೇಕನ್ನೋದ್ರಾಗ ಮತ್ತ ಚಕ್ರ ಬಂತಪ್ಪ.
ಓಹೋ, ಮತ್ ಹೊಳ್ಳಿ ಬತ್ತತ್ ನೋಡಲ್ಲಿ.
ಮತ್ತ ರಾಮ ಹಿಡ್ಕೊಂಡ ಅಷ್ಟಾಗ ನೀ ಬಂದೀಪ.
ಹಾ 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 ಹಾ. ಕುಣ್ಣದು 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 ಚಕ್ರ ಬಂದಿತ್ತನೋ ಆ ಮಗ ಈಕಿನ ಮಾತ ಹಿಡ್ಕೊಂಡಿದ್ದ. ಮತ್ತ ಮಾರಿಗೆ ಮಾರಿ ಹೆಚ್ಚು ಲೊಚ್ಚಕ್ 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 ಹಂದಿ ಹಂದಿ ನೆಕ್ಕಿದಂಗ ನೆಕ್ತಿದ್ಲ. ಏನೇ ನೆಕ್ತಿದ್ದೋ ನಿನ್ನ ಅವನ.
ಆದ್ರೆ ಇವರು ಚಕ್ರ ಬಂದ್ ತೆಳಗ್ ಬೀಳಾನ ಇವ್ರು ಕಣ್ಣಾಗ ಕಸ ಬಿದ್ದಿತ್ರಿಪ್ಪ.
ಓಹೋ
ಅದನ್ನ ಸ್ವಲ್ಪ ಊದಿ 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 ತೆಗಿಲಾತಿದ್ನಿ. ಏನ್ ದೊಡ್ಡ ತಪ್ಪಾತು
ಏ ಏನೋ ತಪ್ಪಾಗಿಲ್ಲ, ತೊಡಸ್ ಹಡಿಸಿಕಂಡ. ಇನ್ನೊಂದ್ ಸ್ವಲ್ಪಕ್ಕೆ ಕಣ್ಣ ಕಸ ಬಿದ್ದೈತೆ ನೋಡಿಯಪ್ಪ.
ಹ್ಞೂನಪ್ಪ, ಇನ್ನೊಂದ್ ಸ್ವಲ್ಪ ಬಿದ್ದಂಗ್ ಬಿದ್ದೈತಿಪ್ಪ.
ಹ್ಮ್ ನೋಡಿಕಿ ಜರ್ಸಿ ಎಮ್ಮಿ.
ಯಪ್ಪ, ಇನ್ನೊಂದ್ಸರಿ ಚಂದಾಗಿ ನೋಡು, ರಾಮ ಬಹಳ ಚಂದಾಗಿ ಉತ್ತಾನ.
ಹಾ ಹಾ ಬಾಳ ತಿಂಡಿನ ಊತಿರ್ಬೇಕು.
ಓ ಬಾಳ ಚಂದ ಊದ್ತಾನ.
ಹಾ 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 ಹಾ
ಬೇಕಾರ್ ನೀನ್ ನೋಡು. ರಾಮ
ನೋಡ್ರಿ ಬೇಕಾರೆ ಯಾ ನಮ್ನಿ ಊದ್ ತೆಗಿತನ.
ರಾಮ ಚಂದ ಕಣ್ಣಾಗ ಊದು.
ಹೌದಲ್ಲ? ಹಾ ಮೌನೇ, ಈ ಕಾಗಿ ಮರಕ್ ಹೇಳ್ತಾ ಈ ಗುಗಿ ಮರಕ್ಕೆ ಕಣ್ಣಾಗಿನ ಕಸ ತೆಗಕ್ ಹೊಂಟಪ್ಪ. ಆಕಿ ಕಣ್ಣಾಗಿನ ಕಸ ಬೀಳಕ್ ಆಕಿ ಕಣ್ಣಿನ ತಿಪ್ಪಿ ತಿಳ್ಕೊಂಡೆ ನೋ ಮೊಮ್ಮಗನ. ಸೀತವಾ ನಿನ್ನ ಮುಂದೆ ಕೂತು ಲಾಭ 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 ಎಣ್ಣೆ ಹೊಯ್ಕೊಳ್ಳೆ ನಿನ್ನ ಅವನ.
ಯಾಕಪ್ಪ ಹಂಗ್ಯಾಕ್ ಸಿಟಿಗೆ ಬರಾಕತ್ತಿ ನೀನ?
ನೀನ್ ಅವ್ನಿಂದ ಬಾಳ ಇದ್ದಂಗ ಕಾಣ್ತತಿ. ನಡಿ ನಿನ್ನ ಅವ್ನ ನಿಮ್ಮ ಮನೆಗೆ.
ಹಂಗಾರೆ ಏನ್ ಮಾಡಿ ನಾನು?
ನಿನ್ನ ಮನ್ಯಾಗ ಒಯ್ದು ಗಚ್ಚಂಗ್ ಕೀಲಿ ಜಡನ ಹೊರಗೆ ಕಾವಲ ಕೊಂಡಿರ್ತಾನ. ನೀ ಹೇತ್ ಮನಿ ಸಾರ್ಸಿದ್ರು ನಿನ್ನ ಹೊರಗೆ ಬಿಡುದಿಲ್ಲ ನಿನ್ನ ಅವನ.
ಮಾಪ ಹಂಗಾರೆ ಮತ್ತೆ ನನ್ನ ಮದುವೆ, ನಿನ್ ಮದ್ವಿ ಮಾಡ
ಹಾ, ನಿನ್ನ ಮದುವೆಯಲ್ಲಿ ನಲವತ್ತೈದು ವರ್ಷ ಆಗುತ್ತೆ. ನೀ ಒಂದಕ್ಕೂ ಒಳಗ, ಎರಡಕ್ಕೂ ಒಳಗ, ಮೂರಕ್ಕೂ ಒಳಗ ಎಲ್ಲ ಅಲ್ಲಿ ಸಜ್ಜು ಮಾಡ್ತಾನ. ನಡಿ ನಿನ್ನ ಮನೆಗೆ.
ಅಪ್ಪ ಅಲ್ಲ, ನಲವತ್ತೈದು ವರ್ಷಕ್ಕೆ ಮದ್ವಿ ಮಾಡ್ತೀನಿ ಅಂತಿಲ್ಲ, ಅಲ್ಲೇನ್ ಇರ್ತೈತಿ ಹಳೆ ಹುಂಚಿನಕಾಯಿ ಯಾವಾಗ ಮದ್ವಿ ಮಾಡಿದ್ರೆ?
ಏನ? ಹಾ ಹಾ ಈಗೆಲ್ಲಿ ಬಾಳ ಹರಿದಗತ್ತೆ ಕಾಣಿಸ್ತೀವ ನಿನ್ನ ಅವನ. ಆ ನಿನ್ನ ಮದುವೆ ಮಾಯಾವತಿ ಜೋಡಿ ಮಗನ.
ಆ ಮತ್ ನನ್ನ ಮದಿವ್ರಿ
ನನ್ನ ಮಗಳು ನಿನಗ್ ಕೊಡ್ಲ್ಯಾ? ನನ್ನ ಮಗಳು ಒಬ್ಬ ಮುದುಕು ಕೊಟ್ಟ ಮದುವೆ ಮಾಡ್ತಾನ, ಇಲ್ಲಿಗ ಗೊರ್ರ ಪೂಜಾರಿ ಕೊಟ್ಟ ಮದುವೆ ಮಾಡ್ತಾನ. ಆದ್ರೆ ನಿನ್ನಂತ ಕೆಲವು ಹಡಿಸಿಕೊಂಡು ಕುಡ್ದಲ್ಲೋ ರಾಮ್ಯಾ. ಇದನ್ ತಗೋ, ಹೊಟ್ಟಿ ಮೇಲೆ ಹೊಡಿ, ಹೊಟ್ಟಿ ಮೇಲೆ. ಯವ್ವ. ಇವನು ಅವನು ನನ್ನ ಕಣ್ಣು ಮುಂದೆ ಎತ್ತಿ ಆಡಿಸ್ತಾನು, ಗಪ್ಪ ಹಿಡ್ಕೋತಾರ, ಎತ್ತಿ ಆಡಿಸ್ತಾನು, ಗಪ್ಪ ಹಿಡ್ಕೋತಾರ. ಆಲ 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 ಆಲ. ನೀನು ಅವನು ಅಪ್ಪನು ಕಿಬ್ಬತ್ತಿಲ್ಲ ಏನಿಲ್ಲ, ನನ್ನಂತ ತಿಂಡಿ ಮನುಷ್ಯನ ಅಬ್ರು ಕಳಿಬೇಕಂತ ಮಾಡಿ ನೀನ್ ಅವನ.
ಯಪ್ಪ, ಇಟ ತನ್ಕೊಂಡು ನೀ ಇದೇನು ಮಾಡ್ದಿಲ್ಲ, ಒಂದ ಚಾಪ ಕೆಡ್ಕೊಂಡು ಬೆಳಗಿನ ಜಾವ ನಾಲ್ಕಕ್ಕ ರೋಡಿಗೆ ನಿಂದ್ರ ಪಾಪ ಕುಂತವ್ರ ನಿಂತವ್ರೆಲ್ಲ ಯಾ ಐದು ಹತ್ತ ಹಾಕ್ ಹೋಗ್ತಾರ.
ಏನ? ಹಾ ಹ್ಞೂ ಆತನ ಡಾಮ್ಲಟ ಮಾಡ್ತಾನು, ಅದ್ರ ಬಂದು ನೀ ಡೋಲಕ್ ಬಾರ್ಸ. ಹಾ ಚಂದ ಆಗತಿ.
ನಾನ್ ಇರಂಗಿಲ್ಲ, ರಾಮನ್ ಜೊತೆ ಮದ್ವೆ ಮಾಡ್ಕೊಂತೀನಿ ಹೋಗಿ.
ನೀನ್ ಅವನು ನನ್ನ ಮುಂದೆ ಮದ್ವಿ ಮಾಡ್ಕೋತಂತೀಯ? ನೀನ್ ಆ ಮಂಗನ ಮಗೆ ಕೊಟ್ಟ ಮದ್ವಿ ಮಾಡೋದಿಲ್ಲ. ನಡಿ ನೀನ್ ಅದನ್ನ ತಗೋ, ಕೋಟ್ ತಗೋ, ಚಿಂಗ್ ಚಿಂಗ್ ನಾರದ ತಗೋ. ಅದ ಹತ್ತು ವರ್ಷ ಹೊತ್ತು ಒಗದಿಲ್ಲ ಅದನ್ನ. ಎಲ್ಲಿ ಬೇಕು ಬರೀ ಟರ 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 ಸ್ಮೆಲ್ ಐತೆ ಅದ್ರಾಗ. ತಗೋದನ್ನ ಟೆಪಿಗೆ ತಗೋ.
ನಿನ್ನವ್ರ ಸಿಟಿಗೆ ಬಂದು ನೀ ಬಿಚ್ಚ ಒಕ್ಕಟವನ ತಗೊಂಡ್ ಬರಕೇನೆ?
ಮತ್ತೆ ನಿನ್ನ ನಿನ್ನ ಎದಕ್ ಹಡದನ ಮತ್ತೆ ಅದಕ್ಕೆ ಹಡದಿಲ್ಲ. ನಡಿ ನಿನ್ನ ಅವನ ಮನೆಗೆ.
ರಾಮ
ಓಹೋ ಹೋ ಹೋ ಹೋ. ಡಾಕ್ಟರ್ ರಾಜ್ಕುಮಾರ ಈಕಿ ಜಯಪ್ರದ ತಿಳ್ಕೊಂಡಾರ ಇವ್ರು. ಇಂಥ ತಿಂಡಿ ಬಾಹುಬಲಿ ಅಂತ ಮನುಷ್ಯ ನಾ ಜೊಕ್ಕೊಂಡು ಹೊಂಟನ, ಅಗ್ದಿ ರಾಮಾತ್ ಹೊಂಟಳ. ಆಮ ಅಪ್ಪಂದ್ರೆ ಹಿಮ್ಮತ್ತಿಲ್ಲ ನಿಮ್ಮ ಅವನ. ಇಬ್ರು ರಬ್ಬರ್ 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 ಹಿಗ್ಸಿನ ಹಿಗ್ಸಿನಿ. ಅವನು ಮೊಮ್ಮಗ ನನ್ನ ಅರ್ಧ ಸಹಿತ ಇಲ್ಲ ಮಗ ಅವ. ನಗಬ್ಯಾಡ್ರಿ ನಗಬ್ಯಾಡ್ರಿ ಇಲ್ಲಿ ನಕ್ರ ಮುಂದೆ ಕೂತ ಮಂದಿ ಚಪ್ಪಲಿ ಬಿಡಿತಾರ ಇಲ್ಲಿ. ನಡಿಯೋ ನಿನ್ನ ನಡಿ ಮನೆಗೆ.
ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ ಉಸಿರೇ ಉಸಿರೇ, ಒಡಲನ್ನು ಬಿಟ್ಟು ಹೋದೆಯ. ನನ್ನ ಜೀವದ ಜೀವವಾಗಿ, ನನ್ನ ಪ್ರೇಮದ ಜ್ಯೋತಿಯಾಗಿ, ನನ್ನ ಪ್ರಾಣದ ಪ್ರಾಣವಾಗಿ ಎಲ್ಲಿ ಹೋದೆ ದೂರವಾಗಿ? ಚೆಲುವೆ ಒಲವೇ, ಚೆಲುವೆ ಒಲವೇ, ಉಸಿರೇ ಉಸಿರೇ, ಒಡಲನ್ನು ಬಿಟ್ಟು ಹೋದೆಯ. ಕರ್ಕೊಂಡು ಹೋಗು ಮುರುಗೇನಿ. ಅಕ್ಕಿನ ಎಂಥ ಭದ್ರವಾದ ಕೋಟೆಯಲ್ಲಿ ಮುಚ್ಚಿಟ್ರು ನನ್ನ ಪ್ರೀತಿಯನ್ನು ವಸ್ತ್ರದಿಂದ ಅದನ್ನು ಛಿದ್ರಗೊಳಿಸಿ ನಿನ್ನ ಮಗಳನ್ನು ಗೆದ್ದು ತಂದು, ನೀನು ಬಂದು ನನ್ನ ಕಾಲಿಗೆ ಬಿದ್ದು ನನ್ನ ಮಗಳನ್ನು ಮದುವೆ ಮಾಡಿಕೊ ಎಂದು ಒದ್ದಾಡು ಹಾಗೆ ಮಾಡದಿದ್ರೆ ನಾನು ಗಂಡುಗಲಿ ಅತರ್ಕ ಹುಲಿನೇ ಅಲ್ಲ. ಈಗಿಂದೀಗಲೇ ಇಂಡಿಗೆ ಹೋಗಿ ಒಂದು ತಿಂಡಿಲೆ ಬುರ್ಕಾ ಖರೀದಿ ಮಾಡಿ ತಂದು ನಿನ್ನ ಮಗಳ ಗೆಳತಿಯ ವೇಷದಲ್ಲಿ ಬಂದು ನಿನ್ನ ಮನೆಯ ಚಿಲಕ ಮುರಿದು ನಿನ್ನನ್ನು ಚರಕ ಸುತ್ತಲೂ ಹಚ್ಚದಿದ್ದರೆ ನಾನು ಕಿಲಾಡಿ ರಾಮನೇ ಅಲ್ಲ, ರಾಮನೇ ಅಲ್ಲ.